ಹಾಯ್, ಹಲೋ, ನಮಸ್ತೆ. ಹೇಗಿದ್ದೀರಾ ಎಲ್ಲ? Happy family Manjunath ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹ್ಯಾಪಿ ಅಂತ ಯೂಟ್ಯೂಬ್ ಚಾನಲ್ ಹೆಸರಿಟ್ಕೊಂಡಿರೋ ಉದ್ದೇಶ, ಕಲಿಸೋದಕ್ಕೆ ನನಗೆ ಹ್ಯಾಪಿ, ಕಲ್ತ್ಕೊಳ್ಳೋದಕ್ಕೆ ನಿಮಗೆ ಹ್ಯಾಪಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಯೂಟ್ಯೂಬ್ ಚಾನಲನ್ನು ನಾನು ಪ್ರಾರಂಭ ಮಾಡಿದ್ದೀನಿ. ಬನ್ನಿ, ಕಳೆದ ತರಗತಿಯಲ್ಲಿ ನಾನು ವ್ಯಾಕರಣಕ್ಕೆ ಸಂಬಂಧಪಟ್ಟಂತಹ ಸಂಧಿಗಳಲ್ಲಿ ಲೋಪ, ಆಗಮ, ಆದೇಶ ಸಂಧಿಯನ್ನು ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇವತ್ತು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಸಂಸ್ಕೃತ ಸಂಧಿಗಳ, ಅದರಲ್ಲಿ ಸ್ವರ ಸಂಧಿ, ವ್ಯಂಜನ ಸಂಧಿ ಅಂತ ಬರ್ತವೆ. ಇವತ್ತು ನಾನು ಈ ಒಂದು ಸೆಷನ್ನಲ್ಲಿ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ ಮತ್ತು ಎಣ್ಣು ಸಂಧಿ, ಇದನ್ನು ಸೂತ್ರ ಪ್ಲಸ್ ಚಿತ್ರ ಇವುಗಳನ್ನು ಸಮ್ಮಿಶ್ರಣ ಮಾಡಿ ಹೇಗೆ ನಾವು ಅದನ್ನು ತಿಳ್ಕೊಳೋದು ಅಂತ ಹೇಳಿ ನಾನು ನಿಮಗೆ ಸೂತ್ರದ ಪ್ರಕಾರ ಹೇಳ್ತಾ ಹೋಗ್ತೀನಿ. ತೆರೆ ಮೇಲೆ ನೋಡ್ತಾ ಇದ್ದೀರಿ ನೀವು. ಮೊದಲಿಗೆ ಸವರ್ಣ ದೀರ್ಘ ಸಂಧಿಯನ್ನು ನಾನು ತಗೊಂಡಿದ್ದೀನಿ. ಸವರ್ಣ ದೀರ್ಘ ಸಂಧಿ ಏನು? ಸವರ್ಣ ದೀರ್ಘ ಸಂಧಿ ಅಂದರೆ ಒಂದೇ ಜಾತಿಯ ಸ್ವರಗಳು, ಸ್ವರ ಮಾತ್ರ. ಸೂತ್ರ ನೋಡಿ, ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾದಾಗ ಅದರ ದೀರ್ಘ ಸ್ವರ ಆದೇಶವಾಗಿ ಬರುತ್ತೆ. ಅಂದರೆ ಆ ಪ್ಲಸ್ ಆ is equal to ಆ ದೀರ್ಘ, E plus E is equal to ಈ, ಉ ಪ್ಲಸ್ ಉ is equal to ಊ. ಗಮನಿಸಿ ಮಕ್ಕಳೇ, ಇದು ರಸಸ್ವರ ಆಗಿರ್ಬೋದು, ದೀರ್ಘ ಸ್ವರ ಆಗಿರ್ಬೋದು, ಆದರೆ ಒಂದೇ ಜಾತಿಯ ಸ್ವರಗಳಾಗಿದೆ. ಹಾಗಾಗಿ ಇದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತ ಹೇಳಿ ಕರಿತೀವಿ ನಾವು. ದೀರ್ಘ ಇರುತ್ತಲ್ವ, ಹಾಗಾಗಿ ಬನ್ನಿ ಚಿತ್ರದ ಮುಖಾಂತರ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಎಸ್, ಸವರ್ಣ ದೀರ್ಘ ಸಂಧಿಯನ್ನು ನಾವು ನೋಡ್ತಾ ಹೋಗೋಣ. ವಿದ್ಯಾ ಪ್ಲಸ್ ಆಲಯ is equal to ವಿದ್ಯಾಲಯ. ಸುಮಾರು ಸಲ ಇದನ್ನು ಲಿಟ್ರೇಚರಲ್ಲಿ ನೋಡಿರ್ತೀರ. ಸೂತ್ರ ಏನು ಹೇಳುತ್ತೆ? ಪೂರ್ವ ಪದದಲ್ಲಿ ಆ, ಉತ್ತರ ಪದದಲ್ಲಿ ಆ, ಸಮಸ್ತ ಪದದಲ್ಲೂ ಕೂಡ ದೀರ್ಘ, ಒಂದೇ ಜಾತಿದ ಸ್ವರ ಹೇಳದ್ನಲ್ವ, ಹಾಗಾಗಿ ಆ ಪ್ಲಸ್ ಆ is equal to ಆ ಬಂದರೆ ಅದನ್ನು ಸವರ್ಣ ದೀರ್ಘ ಸಂಧಿ ಅಂತ. ಇದು ಸೂತ್ರ ನಂಬರ್ 1. ನೋಡಿ, ಆಲಯ ನೋಡಿ, ಆ ಪ್ಲಸ್ ಆ is equal to ಹಾಗೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇದ್ದೀನಿ ನೋಡಿ. ಎಸ್, ಯೆಲ್ಲೋ, ಬ್ಲ್ಯಾಕ್ ಮತ್ತು ಪಿಂಕ್ ಎಲ್ಲವೂ ಕೂಡ ಒಂದೇ ಜಾತಿಗೆ ಸಂಬಂಧಪಟ್ಟಿದ್ದಲ್ವ, ಹಾಗಾಗಿ ಸುಲಭವಾಗಿ ವಿದ್ಯಾಲಯ ಅನ್ನೋದನ್ನು ಸವರ್ಣ ದೀರ್ಘ ಸಂಧಿಯ ಬಾಕ್ಸ್ನಲ್ಲಿ ಹಾಕ್ಬೋದು ನಾವು. ಮುಂದೆ ನೋಡೋಣ ವಿದ್ಯಾರ್ಥಿಗಳೇ. ಓ ಹಾಂ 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 ಓಕೆ, ಇದು E plus E is equal to E. ನೋಡಿ, ಒಂದೇ ಜಾತಿ ಇದೆಯಲ್ಲ, ಅದು ಮತ್ತೆ ಹೇಳೋ ಅವಶ್ಯಕತೆ ಇಲ್ಲ. Lakshmi plus Isha is equal to Lakshmisha. ನೋಡಿ, ದೀರ್ಘ ಬಂತಲ್ವ, ಹಾಗಾಗಿ ಇದು ಕೂಡ ಸವರ್ಣ ದೀರ್ಘ ಸಂಧಿ. ಬಲಭಾಗದ ಎಡಭಾಗದಲ್ಲಿ ಲಕ್ಷ್ಮೀ ಚಿತ್ರ, ಬಲಭಾಗದಲ್ಲಿ ಅಂದರೆ ಪೂರ್ವ ಉತ್ತರ ಪದದಲ್ಲಿ ಈಶಾ is equal to Lakshmisha. ನೋಡೋಣ ಹೇಗೆ ಇದು ಆ ಕಡೆ ಈ ಕಡೆ ಓಡಾಡುತ್ತೆ ಅಂತ. ನೋಡಿ, ಲಕ್ಷ್ಮಿ ಫೋಟೋ ಅಲ್ವಾ, ಈಶಾ. ಹಾಂ, E plus E is equal to E, ಕರೆಕ್ಟಾಗಿ ಬಂತದ್ದು. ಓಕೆ, ನೆಕ್ಸ್ಟ್ ನೋಡಿ, ಉ ಪ್ಲಸ್ ಉ is equal to ಊ ಬರ್ತಾ ಇದೆ ನೋಡಿ. ಎಡಭಾಗದಲ್ಲಿ ಗುರು ಪ್ಲಸ್ ಉಪದೇಶ, ಅಂದರೆ ಒಬ್ಬ ಶಿಕ್ಷಕರು ಅದನ್ನು ಸ್ಪೀಚ್ ಕೊಡೋದಾಗಿರ್ಬೋದು, ಸೆಮಿನಾರ್ಗಳಲ್ಲಿ ಉಪದೇಶ ಕೊಡೋದಾಗಿರ್ಬೋದು, ಯಾವುದೇ ಆಗಿದ್ರೂ ಕೂಡ ಬುದ್ಧಿವಾದ ಆಗ್ಬೋದು, ಉಪದೇಶ ಆಗಿರ್ಬೋದು, ಇದು ಕೂಡ ಗುಣಸಂಧಿಗೆ ಬರುತ್ತೆ. ಗುರು ಉ ಪ್ಲಸ್ ಉ is equal to ಊ, ಇದು ಕೂಡ ಗುಣಸಂಧಿ, ಗುರುಪದೇಶ. ಸಿಂಪಲಾಗಿ ಒಂದೊಂದು ಎರಡೆರಡನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೂತ್ರ ನೋಡಿ, ಮಹಾತ್ಮ ನಿಮ್ಗೆ ಗೊತ್ತಿದೆ, ಆ ಪ್ಲಸ್ ಆ is equal to ಆ ಬರುತ್ತೆ. ನಂದೀಶ ಇನ್ನೊಂದು ಉದಾಹರಣೆ, E plus E is equal to ಈ ಬರುತ್ತೆ. ವಧುಪೇತ, ಆ ವಧುಪೇತ ಅನ್ನೋದು ಕೂಡ ಉ ಪ್ಲಸ್ ಉ is equal to ಊ ಬರುತ್ತೆ. ಇದು ಕೂಡ ಸವರ್ಣ ದೀರ್ಘ ಸಂಧಿಯಾಗುತ್ತೆ ಮಕ್ಕಳೇ. ಎಸ್, ಈಗ ಗುಣಸಂಧಿಗೆ ಹೋಗೋಣ. ವೆರಿ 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 ಇಂಟ್ರೆಸ್ಟಿಂಗ್ ಮತ್ತು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಂಧಿ ಇದು ಗುಣಸಂಧಿ. ಗುಣ ಸಂಧಿ ಸೂತ್ರ ಮೂರು ದಾರಿ ಇದೆ ಗುಣಸಂಧಿಯನ್ನು ನಾವು ರೀಚ್ ಆಗೋದಕ್ಕೆ. ಪೂರ್ವ ಪದದಲ್ಲಿ ಆ, ಉತ್ತರ ಪದದಲ್ಲಿ ಉ, ಸಮಸ್ತ ಪದದಲ್ಲಿ ಓ. ಸೂತ್ರ ಒಂದು. ಪೂರ್ವ ಪದ ಆ, ಉತ್ತರ ಪದ ಇ, ಸಮಸ್ತ ಪದ ಎ, ಸೂತ್ರ ಎರಡು. ಪೂರ್ವ ಪದ ಆ, ಉತ್ತರ ಪದ ರು, ಸಮಸ್ತ ಪದ ಅರ್, ಅರ್ಕಾರ. ಮಕ್ಕಳೇ ನೀವು ಇಲ್ಲಿ ಗಮನಿಸಿ, ಪೂರ್ವ ಪದದಲ್ಲಿ ಆ, ಎರಡನೇ ದಾರಿಯಲ್ಲಿ ಕೂಡ ಆ, ಮೂರನೇ ರಸ್ತೆಯಲ್ಲಿ ಕೂಡ ಆನೆ ಇದೆ. ಕಾಮನ್ ಆಗಿ ಪೂರ್ವ ಪದದಲ್ಲಿ ಎಲ್ಲ ಕಡೆ ಆ ಒಂದು, ಉತ್ತರ ಪದದಲ್ಲಿ ಈ ರೀತಿಯ ಸ್ವರಗಳು ಬಂದು ಸೇರಿಕೊಂಡ್ರೆ ಅದನ್ನು ನಾವು ಗುಣಸಂಧಿ ಅಂತ ಹೇಳಿ ತೀರ್ಮಾನ ಮಾಡ್ಬೋದು. ಆ ಪ್ಲಸ್ ಉ is equal to ಓ, ಆ plus E is equal to A, ಆ ಪ್ಲಸ್ ರು is equal to ಅರ್. ಬನ್ನಿ, ತಡ ಬೇಡ, ಗುಣಸಂಧಿಯನ್ನು ನೋಡ್ತಾ ಹೋಗೋಣ. ಹಾಂ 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 ಓಕೆ ಓಕೆ, ಗೊತ್ತಾಗಿರ್ಬೋದು ನಿಮಗೆ ನವೆಂಬರ್ 1 ಏನು ಅಂತ ಹೇಳಿ. ಗುಣಸಂಧಿಗೆ ಬರ್ತಾ ಇದೆ ರಾಜ್ಯೋತ್ಸವ. ರಾಜ್ಯ ಪ್ಲಸ್ ಉತ್ಸವ is equal to ರಾಜ್ಯೋ ಓ. ಅದು ನೋಡಿ ಸೂತ್ರ ಪ್ರಕಾರ ಗುಣಸಂಧಿಯ ಬಾಕ್ಸ್ನಲ್ಲಿ ಅದನ್ನು ಹಾಕ್ಬೋದು ನಾವು. ಎಸ್, ಹಾಂ, ಆ ಪ್ಲಸ್ ಉ is equal to ಓ. ನೋಡಿ ಇಲ್ಲಿ ಆ ಇದೆ, ಇಲ್ಲಿ ಉ ಇದೆ, is equal to ಸಮಸ್ತ ಪದದಲ್ಲಿ ಓ ಬಂದು ಸೇರ್ಕೊಳ್ಳುತ್ತೆ. ಎಸ್, ಗುಣಸಂಧಿಯನ್ನು ನಾವು ಸುಲಭವಾಗಿ ತಿಳ್ಕೊಬೋದು ಈ ಮುಖಾಂತರ. ಇದು ಕೂಡ ನೋಡಿ, ಸೂರ್ಯ ಉದಯ, ಸನ್ರೈಸ್, ಆ ಪ್ಲಸ್ ಉ is equal to ಓ. ಸೂರ್ಯ ಬೆಳಗ್ಗೆ ಸನ್ರೈಸು ಸನ್ಸೆಟ್ ಆಗೋದನ್ನು ಅದು ಸವರ್ಣ ದೀರ್ಘ ಸಂಧಿಗೆ ಹೋಗುತ್ತೆ. ಸೂರ್ಯೋದಯ ಬಂದು ಅದು ಗುಣಸಂಧಿಗೆ ಬರುತ್ತೆ ಮಕ್ಕಳೇ. ಓಕೆ, ಇದು ಗೊತ್ತಾಗ್ತಾ ಇದೆ ನಿಮಗೆ. ನೆಕ್ಸ್ಟ್, ಚಂದ್ರೋದಯ, ಚಂದ್ರ ಉದಯಿಸ್ತಾನಲ್ವಾ ಈವ್ನಿಂಗು, ನೋಡಿ ಆ ಚಂದ್ರ ಹೋಗ್ತಾ ಇದೆ ನೋಡಿ ನೋಡಿ, ಆ ಪ್ಲಸ್ ಉ is equal to ಓ, ಅಲ್ಲೂ ಹೋಗಿ ಸೇರ್ಕೊತಾ ಇದೆ. ಇದು ಕೂಡ ಗುಣಸಂಧಿಗೆ ಸಂಬಂಧಪಟ್ಟಿದ ಒಂದು ಪದ. ಆ ಪ್ಲಸ್ ಉ is equal to ಓ ನೋಡ್ಬೋದು ನೀವು. ಮತ್ತೊಂದ್ಸಲಿ ಅಲ್ಲೋಗಿ ನಿಂತ್ಕೊತಾ ಇದೆ. ಮತ್ತೊಂದ್ಸಲಿ ನೋಡಿ, ಆ ಪ್ಲಸ್ ಉ is equal to ಓ. ಚಂದ್ರೋದಯ, ಸೂರ್ಯೋದಯ, ರಾಜ್ಯೋತ್ಸವ ಇವೆಲ್ಲ ಗುಣಸಂಧಿ. ನೆಕ್ಸ್ಟ್, ಓಕೆ, ಹಾಂ ಹಾಂ, ಎಸ್, ಹಾಂ ನೋಡಿ ಮಕ್ಕಳೇ, ಗಣ plus Isha is equal to Ganesha. ಇಲ್ಲಿ ಆ plus E is equal to A ಬರ್ತದೆ. ರಸ್ತೆ 2, ಆ plus E is equal to A ಬರ್ತದೆ. ಅಂದರೆ ಗಣೇಶ ಅನ್ನೋ ಒಂದು ನಾವು ದೇವರನ್ನು ನಾವು ಹೇಳ್ತಿರಲ್ಲ, ಅದು ಗುಣಸಂಧಿಗೆ ಸೇರ್ಕೊಳ್ಳುತ್ತೆ ಸೂತ್ರದ ಪ್ರಕಾರ. ಹಾಂ ಎಸ್, ಅಲ್ಲಿ ಬಂತಲ್ವ, ಆ plus E is equal to A, A for apple ಅಂದ್ಕೊಳ್ಳಿ, A for English A alphabet ತೊಗೊಳ್ಳಿ, ಕನ್ನಡ ಎ. ಅದನ್ನು ನಾನು ಸುಮ್ಮನೆ ನಿಮ್ಗೆ ಗೊತ್ತಾಗಲಿ ಅಂತ ಎ ಅಂತ ಹಾಕಿದ್ದೀನಿ ಅಷ್ಟೇ, ಬೇರೆ ಏನೂ ಇಲ್ಲ. ನೋಡಿ ಇಲ್ಲಿದೆ ನೋಡಿ, ಆ plus E is equal to A, Gana plus Isha is equal to Ganesha. Okay, good. ಇದು ವ್ಯಾಘ್ರಗೀತೆಯಲ್ಲಿ ಬರುತ್ತೆ. ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಲಿಟ್ರೇಚರಲ್ಲಿ ವ್ಯಾಘ್ರಗೀತೆಯಲ್ಲಿ ಘಾಣೇಂದ್ರಿಯ ಅಂತ ಒಂದು ಪದ ಬರುತ್ತೆ. ಘಾಣೇಂದ್ರಿಯ ಅಂದರೆ ಮೂಗು. ಇಂದ್ರಿಯದಲ್ಲಿ ಒಂದು ಗೊತ್ತಲ್ಲ, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಇದರಲ್ಲಿ ಮೂಗು ಕೂಡ ಒಂದು ಇಂದ್ರಿಯ. ಅದಕ್ಕೆ ಆ ಏನು ಮೂರ್ತಿರಾವು ಅದರಲ್ಲಿ ಹುಲಿಯ ಘಾಣೇಂದ್ರಿಯ ಅಂತ ಒಂದು ಕಡೆ ಬರೆದಿದ್ದಾರೆ. ಆ ಘಾಣ ಪ್ಲಸ್ ಇಂದ್ರಿಯ ನೋಡಿ ಇದೆಯಲ್ಲ, ಇದು ಘಾಣ ಅಂದರೆ ಮೂಗು ಪ್ಲಸ್ ಇಂದ್ರಿಯ. ಸೂತ್ರ ಆ ಪ್ಲಸ್ ನೋಡಿ ಇಲ್ಲಿ ಆ ಇದೆ, ಇಲ್ಲಿ ಆ ಇದೆ, plus E is equal to A ಬರುತ್ತೆ. ಹೇಳಿದ್ನಲ್ವಾ, ಘಾಣ ಪ್ಲಸ್ ಇಂದ್ರಿಯ is equal to ಘಾಣೇಂದ್ರಿಯ. ಇದು ಕೂಡ ಗುಣಸಂಧಿಗೆ ಬರುತ್ತೆ ಮಕ್ಕಳೇ. ಎಸ್, ಮೂರನೇ ರಸ್ತೆ ಇದು. ಮಹರ್ಷಿ, ಇಲ್ಲೇನು ನಾನು ಈ ರೌಂಡ್ ಮಾಡಿದ್ದೀನಲ್ವಾ, ಈ ಮಹರ್ಷಿ ವಾಲ್ಮೀಕಿ ಮಹರ್ಷಿ, ವಾಲ್ಮೀಕಿ ಒಬ್ಬ ಬ್ರಹ್ಮರ್ಷಿ, ರಾಜರ್ಷಿ, ಇವೆಲ್ಲ ಬರುತ್ತಲ್ವ, ದೇವರ್ಷಿ ಇವೆಲ್ಲ ಬರುತ್ತಲ್ವ. ಅಲ್ಲಿ ಅರ್ಕಾರ ನೋಡ್ತಾ ಇದ್ದೀರಿ ನಾವು ನೋಡಿ ಸೂತ್ರದಲ್ಲಿ ಮಹಾ ಪ್ಲಸ್ ಋಷಿ is equal to ಮಹರ್ಷಿ. ಈ ಅರ್ಕಾರ ನೋಡ್ತಾ ಇದ್ದೀರಲ್ಲ, ನಾನು ಇಲ್ಲಿ ನೋಡಿಸ್ತಾ ಇದ್ದೀನಲ್ಲ ಈ ಅರ್ಕಾರ, ಇದು ಮೂರನೆಯ ಗುಣಸಂಧಿಯ ಸೂತ್ರ ಆಗುತ್ತೆ ಮಕ್ಕಳೇ. ಇದು ತುಂಬ ಸಲ ಎಕ್ಸಾಮಲ್ಲಿ ಕೇಳೋ ಚಾನ್ಸಸ್ಸು ಇರ್ತವೆ, ಇರುತ್ತೆ. ಹಾಗಾಗಿ ಮಹರ್ಷಿ, ರಾಜರ್ಷಿ, ಬ್ರಹ್ಮರ್ಷಿ ಇವೆಲ್ಲ ಆ ಪ್ಲಸ್ ರು is equal to ಅರ್ಕಾರ ಬರುತ್ತೆ. ನೀವು ಇದನ್ನು ಕೂಡ ಅರ್ಥೈಸ್ಕೊಳ್ಬೋದು. ನೆಕ್ಸ್ಟ್ ನೋಡೋಣ ಮಕ್ಕಳೇ. ಮಹಾ ಪ್ಲಸ್ ಆಲಯ ಮಹಾಲಯ ಸವರ್ಣ ದೀರ್ಘಸಂಧಿ. ನಂದಿ ಪ್ಲಸ್ ಈಶ್ವರ ನಂದೀಶ್ವರ ಸವರ್ಣ ದೀರ್ಘಸಂಧಿ. ಮಹಾ ಪ್ಲಸ್ ಈಶಾ ಮಹೇಶ ಗುಣಸಂಧಿ. ರಾಜ ಪ್ಲಸ್ ಋಷಿ ರಾಜರ್ ಅರ್ ಗುಣಸಂಧಿ. ಸುಮ್ಮನೆ ನಿಮ್ಗೆ ಗೊತ್ತಾಗಲಿ ಎಕ್ಸ್ಪ್ಲೇನ್ ಮಾಡೋದಂತ ಹೇಳಿದ್ದೀನಿ ನಾನು. ಎಸ್, ಸವರ್ಣ ದೀರ್ಘಸಂಧಿ, ಗುಣಸಂಧಿ, ಅಗೇನ್ ಗುಣಸಂಧಿ. ಓಕೆ, ಹಾಂ ಹಾಂ.
ಓಕೆ ಓಕೆ, ಎಣ್ಸಂಧಿಯನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಈಗ. ಆ ಪ್ಲಸ್ ಸಾರಿ ಇ ಪ್ಲಸ್ ಆ is equal to ಯಾ ಒತ್ತಕ್ಷರ. ಮಕ್ಕಳೇ ಇದನ್ನು ನೋಡಿ, ಯಾ ಪದ ಅಲ್ಲ, ಒತ್ತಕ್ಷರ. ಸೂತ್ರ ಪೂರ್ವ ಪದದಲ್ಲಿ ಈ, ಉತ್ತರ ಪದದಲ್ಲಿ ಆ, ಸಮಸ್ತ ಪದದಲ್ಲಿ ಯಾ ಒತ್ತಕ್ಷರ ಬಂದರೆ, ಒತ್ತಕ್ಷರಗಳು ಗೊತ್ತಲ್ವಾ, ಇದು ಎಣ್ಣು ಸಂಧಿ. ಬಲಭಾಗದಲ್ಲಿ ನೋಡಿ, ಉ ಪ್ಲಸ್ ಆ is equal to ವಾ ಒತ್ತಕ್ಷರ. ಇದು ಬಂದರೆ ಸಾಮಾನ್ಯವಾಗಿ ನಾವು ಎಣ್ಣು ಸಂಧಿ ಅಂತ. ಒತ್ತಕ್ಷರ ನೋಡ್ಕೊಳ್ಳಿ, ಪದ ಬಂದರೆ ಅದು ಆಗಮ ಸಂಧಿಗೆ ಬರುತ್ತೆ. ಒತ್ತಕ್ಷರ ಏನಾದರೂ ಸೂತ್ರದಲ್ಲಿ ಬಂದರೆ ಅದನ್ನು ಸಾಮಾನ್ಯವಾಗಿ ಈ ಸೂತ್ರಕ್ಕೆ ಅಳವಡಿಸಿದ್ರೆ ಎಣ್ಣು ಸಂಧಿ ಅಂತ ನಾವು ತೀರ್ಮಾನ ಮಾಡ್ಬೋದು. ನಿಮ್ಗೆ ಇಷ್ಟ ಆಗ್ತಕ್ಕಂಥ ಇಮೇಜ್ ಬರುತ್ತೆ ನೋಡಿ. ಎಸ್, ಹಾಂ, ನೋಡಿದ್ರಲ್ವ? ಪುನೀತ್ ರಾಜ್ಕುಮಾರ್ ಅವರು ಈ ಕೋಟ್ಯಾಧಿಪತಿ ಅನ್ನೋ ದೊಡ್ಡ ಒಂದು ಪ್ರೋಗ್ರಾಮನ್ನು ನಡೆಸ್ಕೊಡ್ತಾಯಿದ್ರು. ಆ ಕೋಟ್ಯಾಧಿಪತಿ ಅನ್ನೋದಿದೆಯಲ್ಲ, ಅದನ್ನು ನಾನು ತಗೊಂಡ್ರೆ, ಇದನ್ನು ವಿಗ್ರಹ ಸಾರಿ ಸಂಧಿ ಮಾಡಿದ್ರೆ, ಬಿಡಿಸಿ ಬರೆದ್ರೆ, ಸಾರಿ ಬಿಡಿಸಿ ಬರೆದ್ರೆ ಕೋಟಿ ನೋಡಿ ಇಲ್ಲಿ ಕೋಟಿ ಪ್ಲಸ್ ಅಧಿಪತಿ, ಇಲ್ಲಿ ಮಹಾಪ್ರಾಣ ಬರಬೇಕು, ಸಾರಿ, ಕೋಟಿ ಪ್ಲಸ್ ಅಧಿಪತಿ is equal to ಕೋಟ್ಯಾಧಿಪತಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿದೆಯಲ್ಲ, ಇಲ್ಲೆಲ್ಲ ಕೋಟ್ಯಾಧಿಪತಿ. ನಮಗೇನು ಸೂತ್ರ ಏನು? ಇ ಪ್ಲಸ್ ಆ is equal to ಯಾ. ಇಲ್ಲಿದೆ ನೋಡಿ, ಇದು ಯಾ ಒತ್ತಕ್ಷರ ಬಂದರೆ ಕೋಟ್ಯಾಧಿಪತಿ ಎಣ್ ಸಂಧಿ. ಅತ್ಯಂತ, ಅತಿ ಪ್ಲಸ್ ಅಂತ ಅತ್ಯಂತ್ಯ, ಇತ್ಯಂತ, ಇತಿ ಪ್ಲಸ್ ಅಂತ ಇತ್ಯಂತ. ಈ ರೀತಿ ಪದಗಳನ್ನೆಲ್ಲ ನಾವು ಎಣ್ಸಂಧಿಯನ್ನು ಆ ಎಣ್ಸಂಧಿಯ ಒಂದು ಬಾಕ್ಸ್ನಲ್ಲಿ ಹಾಕ್ಬೋದು. ನೆಕ್ಸ್ಟ್ ನೋಡೋಣ. ಎಸ್, ಓಕೆ. ಮನ್ವಂತರಗಳ ಭಾಗ್ಯವ ತಿಳಿಸಿ, ಹಕ್ಕಿ ಹಕ್ಕಿ ಹಾರುತ್ತಿದೆ ನೋಡಿದಿರ, ದರಾ ಬೇಂದ್ರೆಯವರ ಪದ್ಯ ಬರುತ್ತೆ. ಅದರಲ್ಲಿ ಮನ್ವಂತರ ಅಂದರೆ ಪರಿವರ್ತನೆ ಆಗ್ತಕ್ಕಂಥದ್ದು ಅಂತ. ಇಲ್ಲಿ ಮನು ಮನು ಉ ಪ್ಲಸ್ ಅಂತರ, ಮನು ಪ್ಲಸ್ ಅಂತರ is equal to ಮನ್ವಂತರ, ವಾ ಒತ್ತಕ್ಷರ ಬರುತ್ತಲ್ಲ, ಹಾಗಾಗಿ ಸೂತ್ರ ಪ್ರಕಾರ ಇದು ಎಣ್ಸಂಧಿನೇ, ಬೇರೆ ಯಾವುದು ಅಲ್ಲ. ನೋಡ್ತಾರೆ.